ಈ ದಿನದ ಕೀರ್ತನೆ ಕೀರ್ತನೆಗಳು ನೂರ ಆರನೇ ಅಧ್ಯಾಯ ಇಪ್ಪತ್ತೊಂದನೆಯ ವಾಕ್ಯ. ಮರೆತು ಬಿಟ್ಟರವರು ತಮ್ಮ ಮುಕ್ತಿದಾತ ದೇವನನ್ನು, ಈಜಿಪ್ಟಿನಲ್ಲಾತ ಎಸಗಿದ ಮಹತ್ ಕಾರ್ಯಗಳನ್ನು. ಪ್ರಿಯರೇ, ಇಸ್ರಾಯೇಲ್ ಜನರು ದೇವರು ಮಾಡಿರುವ ಮಹತ್ ಕಾರ್ಯಗಳನ್ನು ಮರೆತು ಬಿಟ್ಟು ಜೀವಿಸಿದ್ರು. ಇವತ್ತು ನಾವು ಧ್ಯಾನಿಸಬೇಕು, ನಮ್ಮ ಜೀವಿತದಲ್ಲೂ ಕೂಡ ದೇವರು ಎಷ್ಟೋ ಮಹತ್ ಕಾರ್ಯಗಳನ್ನು, ಒಳಿತುಗಳನ್ನು ಮಾಡಿದ್ದಾರೆ. ಇವತ್ತು ಅದನ್ನು ಸ್ಮರಿಸ್ತಾ ನಾವು ಬದುಕ್ತಾ ಇದ್ದೀವ ಅಥವಾ ನಾವು ಕೂಡ ಮರೆತು ಜೀವಿಸ್ತಾ ಇದ್ದೀವ? ದೇವರು ನಮ್ಮ ಜೀವಿತದಲ್ಲಿ ಮಾಡಿರುವ ಒಂದು ದೊಡ್ಡ ಮಹತ್ ಕಾರ್ಯವಾಗಿದೆ ರಕ್ಷಣೆ. ಪಾಪಿಗಳಾದ ನಮಗೆ ರಕ್ಷಣೆಯನ್ನ ಯೇಸುಕ್ರಿಸ್ತರ ಮುಖಾಂತರ ಕೊಟ್ಟಿದ್ದಾರೆ. ಇವತ್ತು ನಾವು ಮರೆತು ಬದುಕ್ತಾ ಇದ್ರೆ ಇದೊಂದು ಎಚ್ಚರಿಕೆಯ ಮಾತು ನಮ್ಮೆಲ್ರಿಗೂ ಕೂಡ. ನಾವು ಮರ್ತಿದ್ದೀವಾ ಅಥವಾ ಸ್ಮರಿಸ್ತಾ ಇದ್ದೀವಾ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ, ನಾವು ಮರೆಯದೆ ದೇವರು ಮಾಡಿರುವ ಮಹತ್ ಕಾರ್ಯಗಳನ್ನು ನೆನೆಸ್ತಾ ಇದ್ದೀವಿ ಅಂದರೆ ನಮ್ಮ ಜೀವಿತದಿಂದ ಹೊರಬರುವಂಥ ಒಂದು ಮುಖ್ಯ ಕಾರ್ಯ ಏನಾಗಿದೆ ಅಂದರೆ ಕೃತಜ್ಞತೆ, thanks giving. ದೇವರಿಗೆ ನಾವು ಯಾವಾಗಲೂ ಕೃತಜ್ಞತೆ ಸಲ್ಲಿಸ್ತಾ ಇರ್ತೀವಿ. ಕೃತಜ್ಞತೆ ಅಂತ ಹೇಳುವಾಗ ಬರೀ ಬಾಯಿಂದ ಮಾತ್ರ ದೇವರೇ ನಿಮಗೆ ಸ್ತೋತ್ರ ಅಂತ ಹೇಳೋದಲ್ಲ, ನಮ್ಮ ಜೀವಿತದ ಮುಖಾಂತರ ಕೂಡ ಕೃತಜ್ಞತೆಯುಳ್ಳ ಜೀವಿತವನ್ನು ನಾವು ಜೀವಿಸ್ತೀವಿ. ದೇವರಿಗೆ ನಾವು ಕೃತಜ್ಞತೆ ಸಲ್ಲಿಸುವವರು ಮತ್ತು ಕೃತಜ್ಞತೆಯುಳ್ಳ ಜೀವನ ಜೀವಿಸುವವರು ಕೂಡ ಆಗಿರ್ತೀವಿ. ಕೃತಜ್ಞತೆಯುಳ್ಳ ಜೀವನ ಅಂದರೆ ಪಾಪವನ್ನು ತ್ಯಜಿಸಿ ನಮ್ಮ ಸ್ವಂತ ಇಷ್ಟದಂತೆ ನಡೆಯದೆ ನಮಗಾಗಿ ಪ್ರಾಣ ಅರ್ಪಿಸಿದ ಯೇಸುಕ್ರಿಸ್ತರಿಗಾಗಿ ಜೀವಿಸುವಂಥ ಜೀವನವೇ ಕೃತಜ್ಞತೆಯುಳ್ಳ ಜೀವನ. ಅದರಿಂದ ಈ ದಿನ ದೇವರು ನಮಗೆ ನೀಡಿರುವ ಈ ವಾಕ್ಯದಂತೆ ಮರೆತು ಬಿಡದೆ ದೇವರು ಮಾಡಿರುವ ಪ್ರತಿಯೊಂದು ಮಹತ್ಕಾರ್ಯಗಳನ್ನು ಸ್ಮರಿಸುತ್ತಾ ಕೃತಜ್ಞತೆಯನ್ನು ಸಲ್ಲಿಸೋಣ, ಕೃತಜ್ಞತೆ ಉಳ್ಳವರಾಗಿ ಜೀವಿಸೋಣ. ದೇವರಿಗೆ ಸ್ತೋತ್ರ.